ಹಾಯ್, ನಮಸ್ತೆ ಸರ್, ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಒಳ್ಳೆ ಪ್ರಾಪರ್ಟಿ ತೋರಿಸ್ತೀನಿ. ಟಾರ್ ರೋಡ್ ಇದು. ಈ ರೋಡ್ಗೆ ಅಟ್ಯಾಚ್ ಹಳ್ಳಿ. ಈ ರೋಡಿಂದ ಕೆಳಗಡೆ ಒಂದು 200 ಮೀಟ್ರ್ ಹೋದರೆ 8 ಎಕರೆ ಲ್ಯಾಂಡ್ ಬರುತ್ತೆ. ಇದೇ ರಸ್ತೆ ಅದಕ್ಕೆ. ಒಳ್ಳೆ ವಾಟರ್ ಸೋರ್ಸ್ ಇರ್ತಕ್ಕಂಥ ಜಾಗ. ಇಲ್ಲಿಂದ ಕೇವಲ ನಿಮಗೆ 5 ಕಿಲೋಮೀಟ್ರಲ್ಲಿ ನದಿ. ನೋಡ್ರಿ, ಎಲ್ಲ ಬರೀ ತೋಟಗಳು ಕಾಣಿಸ್ತಾ ಇದೆ ನೋಡಿ, ಎಲ್ಲ ತೋಟಗಳು. ಇಲ್ಲಿಂದ ಒಂದು 150ರಿಂದ 200 ಮೀಟ್ರ್ ಹೋಗಬೇಕು. ನೋಡಿ, ಎಲ್ಲ ನೀರಾವರಿ ಲ್ಯಾಂಡೇ. ಎರೆಮಣ್ಣು ಇದು, ಬ್ಲಾಕ್ ಸಾಯಿಲ್ ಅಲ್ಲ ಇದು, ಎರೆಮಣ್ಣು. ಇದೇ ರೋಡ್ ಅದಕ್ಕೆ ಫೈನ್ ರೋಡ್ ಇದೆ, ಮಣ್ಣಿನ ರಸ್ತೆ ಇದು. ನಿಮ್ಮ ಕಾರು, ಟ್ರ್ಯಾಕ್ಟ್ರು, ಟ್ರಕ್ ಎಲ್ಲ ಹೋಗುತ್ತೆ ಈ ರಸ್ತೆಯಲ್ಲಿ. ನೋಡಿ, ಆ ಪಕ್ಕದ ಜಮೀನಿದು. ಬೆಳೆ ಎಲ್ಲ ಯಾವ ಥರ ಬೆಳೆದಿದ್ದಾರಂತ. ಇದೇ ಥರದ್ದು ಮುಂದೆ 8 ಎಕರೆ ಬರುತ್ತೆ ಲ್ಯಾಂಡು. ಒಂದು ಒಳ್ಳೆ ರೇಟಲ್ಲಾಗುತ್ತೆ. ಆ ಲ್ಯಾಂಡ್ ತೋರಿಸ್ತೀನಿ. ಅಲ್ಲಿ ಒಬ್ಬ ಮನುಷ್ಯ ನಿಂತಿದ್ದಾರಲ್ಲ, ಅಲ್ಲೇ ಲ್ಯಾಂಡ್ ಇರೋದು. ಒಳ್ಳೆ ನೀರು ಹರಿಯೋ ಜಾಗ ಯಾವಾಗ ಇಲ್ಲಿ ಸುತ್ತು ತೋಟಗಳಿದ್ದಾವೆ. ಇದೇ ಲ್ಯಾಂಡ್. ನೋಡಿ, ಇದೇ ಕಂಪ್ಲೀಟ್ ಲ್ಯಾಂಡ್ ಪೊಸಿಷನ್ ಇದೆ ನೋಡಿ. ಲ್ಯಾಂಡ್ ಇದು ಬ್ಲ್ಯಾಕ್ ಸಾಯಿಲು ಅಂತ ಕರ್ಲಲ್ಲ, ಎರೆಮಣ್ಣು ಇದು, ಎರೆಮಣ್ಣು ಬರುತ್ತೆ ಲ್ಯಾಂಡು. ಅಲ್ಲೊಂದು ಮರ ಕಾಣುತ್ತಲ್ಲ, ಅಲ್ಲಿಂದ ಹಿಡಿದ್ಬಿಟ್ಟು ಸ್ಟ್ರೈಟ್ ಆ ಮೂಲೆಯಲ್ಲಿ ಒಂದು ಮರ ಕಾಣುತ್ತೆ ನೋಡಿ, ಸ್ಕ್ವೇರ್ ಇದೆ ಅಲ್ಲಿಗೆ. ಅಲ್ಲಿಂದ ಹಿಡಿದ್ಬಿಟ್ಟು ಮತ್ತೆ ಈ ಕಡೆಯಲ್ಲಿ ಒಂದು ತೋಟದ ಮೂಲೆ ಕಾಣುತ್ತೆ, ಅಲ್ಲೇವರೆಗೂ. ಅಲ್ಲಿಂದ ಮತ್ತೆ ಈ ಕಡೆ ಬಂದ್ಬಿಟ್ಟು ಇಲ್ಲಿ ದಾರಿಯಿಂದ ಎಂಟ್ರಿ ಆದ್ವಲ್ಲ ನಾವು, ಇದೇ ದಾರಿ ಇಲ್ಲೇವರೆಗೂ. ಮತ್ತೆ ಇಷ್ಟು ಒಳ್ಳೆ ಲ್ಯಾಂಡು, ತುಂಬ ಚೆನ್ನಾಗೈತೆ ಪ್ರಾಪರ್ಟಿ ಇದು.
ನೋಡಿ, ಒಳ್ಳೆ ರೇಟಲ್ಲಾಗುತ್ತೆ. ಕಡಿಮೆ ರೇಟಲ್ಲಿ ಹೆಚ್ಚು ಜಮೀನು ನೋಡ್ತಕ್ಕಂಥವ್ರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಇದರಲ್ಲಿ ಅಡಿಕೆ, ತೆಂಗು, ಬಾಳೆ ಏನು ಬೇಕಾದ್ರೂ ಬೆಳಿಬೋದು ನೀವು. ಎರೆಮಣ್ಣು ಇದು, ಕ್ವಾಲಿಟಿ ಇರುತ್ತೆ ಇದು. ನೋಡಿ, ಅದು ಈ ಥರ ಒಳಗಡೆ ಡಿಗ್ಗಿಂಗ್ ಮಾಡಿ ತೆಗೆದಿರೋದು. ಒಳಗಡೆ ಸ್ವಲ್ಪ ರೆಡ್ ಮಣ್ಣು ಕೂಡ ಇದೆ.
ಮಡಿಕೆ ಹೊಡೆದು ಹೆಂಗಿತ್ತು ಗೊತ್ತಾ ರಾಜು?
ಅಲ್ಲ, ವೇದಾವತಿ ನಿಯರ್ ಅಪ್ರಾಕ್ಸಿಮೇಟ್ ಏನೋ 1 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಹ್ಞೂ, ಒಂದು 2-3 ಕಿಲೋಮೀಟ್ರ್ ಆಗುತ್ತೆ.